ಒಂದು ವಿಡಿಯೋ ಮಾಡ್ಕೊಂಡ್ಬಿಡ್ಬೇಕಾದ್ರೆ ವೀರಶೈವ ಲಿಂಗಾಯತ ಒಂದೇ ಅನ್ನೋ ಭಾವನೆಯಿಂದ ನಮ್ಮ ಸೊರಬ ತಾಲೂಕಲ್ಲಿ ಯಾವುದೇ ಬಡ ಮಕ್ಕಳು ಇರ್ಬೋದು, ಏನೇ ಸಮಸ್ಯೆ ಇದ್ರೂ ಕೂಡ ನಮ್ಮ ಸಂಘ ಸಂಘಟನಾ ವೇದಿಕೆ ಸಮಾಜದಿಂದ ವೀರಶೈವ ಲಿಂಗಾಯತ ಎಲ್ಲರೂ ಒಂದೇ, ನಾವು ಯಾರು ಕೂಡ ಬೇರೆ ಅಲ್ಲ. ಇನ್ನೊಂದು ಹೇಳ್ತೀನಿ, ಅಖಿಲ ಭಾರತ ವೀರಶೈವ ಮಹಾಸಭಾ ನಮ್ದು ಮಾತೃ ಘಟಕ, ಅದು ಬೇರೆ ಅಲ್ಲ. ವೀರಶೈವ ಲಿಂಗಾಯತ ಸಂಘಟನೆ ಬೇರೆ ಅಲ್ಲ, ಎಲ್ಲರೂ ಒಂದೇ. ಬಟ್ ಅಲ್ಲಿ ಇಲ್ಲಿ ಸಂಘಟನಾತ್ಮಕ ಕೆಲಸಗಳನ್ನ ನಾವು ಮಾಡ್ತಾ ಇದ್ವಿ, ಅದು ಮಹಾಸಭಾದಿಂದ ಧರ್ಮಯುತ ಕೆಲಸವನ್ನು ಮಾಡ್ತಾ ಇದ್ವಿ. ಹಾಗಾಗಿ ಎಲ್ಲರೂ ಒಂದೇ, ಯಾರು ಕೂಡ ಭೇದ ಭಾವ ಮಾಡ್ಕೊಂಡೆ. ಈಗ ವೀರಶೈವ ಲಿಂಗಾಯತ ನಿಗಮ ಆಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಒತ್ತು ಜಾಸ್ತಿ ಸಿಗತ್ತೆ ಅನ್ನೋ ವಿಷಯಗಳು. ಆಮೇಲೆ ಇನ್ನೊಂದು ಸಂಘಟನಾ ವೇದಿಕೆ ನಮ್ಮ ವೀರಶೈವ ಲಿಂಗಾಯತ ನಿಗಮದಿಂದ ಕೆಲವು ಕಾರ್ಯದರ್ಶಿಗಳಿಗೆ, ಅಧ್ಯಕ್ಷರಿಗೆ ಮನವಿ ಮಾಡ್ತಾರೆ. ನಾನು ಉಪಾಧ್ಯಕ್ಷರು ಚಿನ್ನಣ್ಣ ಮೊನ್ನೆ ಹೇಳ್ತಾ ಇದ್ರು, ಅದರಲ್ಲಿ ನೀವು ಇದನ್ನು ಏನೋ ವೆಬ್ಸೈಟ್ ಇದೆ, ಕಾರ್ ಲೋನ್ ಕೊಡ್ತಾರೆ ನಿಗಮದಿಂದ ಬಡವ ಇದಕ್ಕೆ ಇಷ್ಟು ಮೂವ ಮೂರು ಲಕ್ಷ ಹತ್ತು ಲಕ್ಷ ರೂಪಾಯಿ ಅಂತ ಅಂದ್ರೆ ನಿಮಗೆ ನಾಲ್ಕು ಲಕ್ಷ ಕೊಡ್ತಾರೆ. ಫಿಫ್ಟಿ ಪರ್ಸೆಂಟ್ ಇದೆ, ಐದು ಲಕ್ಷ ನಾಲ್ಕು ಲಕ್ಷ ಇದೆ. ಆಮೇಲೆ ಮತ್ತೆ ಇನ್ನೊಂದು ಎಜುಕೇಶನ್ ಲೋನ್ ಇದೆ. ಅವೆಲ್ಲ ನೀವು ಅಪ್ಲಿಕೇಶನ್ ಹಾಕ್ಬೇಕು, ಆನ್ಲೈನ್ ಹಾಕ್ಬೇಕು. ಅದ್ರ ಮಾಹಿತಿನ ಸಂದೀಪ ನೀವು ಮೊನ್ನೆ ಹೇಳಿದ್ದೇನೆ, ಎಲ್ಲರಿಗೂ ಒಂಚೂರು ಹೇಳು, ಇಲ್ಲ ಉಪಾಧ್ಯಕ್ಷ ಅದೊಂಚೂರು ನೀವು ಇದು ಮಾಡಿ ಆಯ್ತಾ. ಹಾಗಾಗಿ ಅದನ್ನೆಲ್ಲ ಮಾಡ್ಕೊಂಡ್ರೆ ಮಾತ್ರ ಉಪಯೋಗ ಆಗುತ್ತೆ, ನಮ್ಮ ಸಮಾಜ ನಮಗೆ ಮಾಡೋದು. ಹಾಗಾಗಿ ಇದು ನಿಮ್ಮ ಕೈಲಿರು. ಸರಿ.
ವೇದಿಕೆಯ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭದಲ್ಲಿ ನಾವೆಲ್ಲರೂ ಸೇರಿಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನೆರವೇರಿಸಿ ಮತ್ತು ಮುಂದಿನ ದಿನಗಳಲ್ಲಿ ಎಲ್ಲರೂ ಒಂದು ಒಗ್ಗಟ್ಟಾಗಿ ಎಲ್ಲ ಸಮಾಜ ಬಾಂಧವರು ಸೇರಿಕೊಂಡು ಏನೇ ಕುಂದುಕೊರತೆಗಳು ಸಣ್ಣ ಪುಟ್ಟ ಇವನ್ನೆಲ್ಲನೂ ಬಗೆಹರಿಸಿ ಎಲ್ಲರೂ ಒಗ್ಗಟ್ಟಾಗಿ ಸರಿದೂಗಿಸ್ಕೊಂಡು ಹೋಗ್ಬೇಕು ಅಂತಕ್ಕಂಥದ್ದೇ ನಮ್ಮಲ್ಲಿ ಆಶಯ ಆಗಿರ್ತೈತಿ. ಮುಂದುವರ್ಸ್ಕೊಂಡು ಹೋಗೋಕ್ಕಾಗಿ.
ವೀರಶೈವ ಸಂಘಟನಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳಿಗೂ ನಮಸ್ಕಾರಗಳು ತಿಳಿಸ್ತಾ, ಇವತ್ತಿನ ದಿನ ಸೊರಬ ತಾಲೂಕು ಪದಾಧಿಕಾರಿಗಳ ಆಯ್ಕೆ ಪ್ರಕ್ರಿಯೆ ಇಂದು ನಡೆದಿದೆ. ಇದರಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿ ಎಲ್ಲ ನಮ್ಮ ಸಂಘಟನೆಯ ಪ್ರಮುಖ ಮುಖಂಡರುಗಳು ಮುಂದಿನ ದಿನಗಳಲ್ಲಿ ಈ ಸಂಘಟನೆಯನ್ನು ಅತಿ ಉನ್ನತ ಸ್ಥಾನಕ್ಕೆ ಸಂಘಟನೆ ಮೂಲಕ ಕರೆದೊಯ್ಯಬೇಕಾಗಿ ನಾನು ಇವರೆಲ್ಲರ ಮುಖಾಂತರ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸಂಘಟನೆ ಅಂತಕ್ಕಂಥದ್ದು ಬರೀ ಬಂದು ಕಾರ್ಯಕ್ರಮ ಮಾಡಿ ಹೋಗ್ತಕ್ಕಂಥ ಕಾರ್ಯ ಅಲ್ಲ.
ಇದನ್ನ ನಾವು ಜೇನು ನೊಣದ ಥರ ನಾವು ಸಂಘಟನೆಯನ್ನು ರೂಪಿಸಬೇಕು. ಒಂದು ಎಕ್ಸಾಂಪಲ್ ಜೇನು ನೊಣ ನೋಡ್ರಿ, ಅದು ಎಲ್ಲ ಒಗ್ಗಟ್ಟಾಗಿದ್ದಾಗ ಯಾರು ಮುಟ್ಟಕ್ಕೆ ಹೆದರ್ತಾರೆ. ಅದೇ ರೀತಿ ನಮ್ಮ ಸಮಾಜದ ಎಲ್ಲ ಜನರು ಇದರಲ್ಲಿ ಏನು ಅವ್ರು ಬೇರೆ ಇವ್ರು ಬೇರೆ ಅಂತೇಳಿ ಅಲ್ಲ, ಎಲ್ಲರೂ ಒಗ್ಗಟ್ಟಾಗಿ ಮನೋಭಾವನೆಗಳನ್ನು ಒಂದಾಗಿಟ್ಕೊಂಡು ಅವರು ಈಗ ಅಧ್ಯಕ್ಷರಾಗಿರ್ಬೋದು, ಅವರೆಲ್ಲರೂ ನಮ್ಮ ಪರವಾಗಿರ್ತಾರೆ. ಅವರಿಗೆ ನಾವು ಬೆಂಬಲಗಳನ್ನ ಕೊಡ್ಕೊಂತ ನಾವು ಈ ಸಂಘಟನೆಯನ್ನ ಅತಿ ಪ್ರಬಲವಾಗಿ ಮುಂದುವರಿಸ ಮುಂದುವರಿಸ್ತೇವೆ ಅಂತೇಳಿ ನಾನು ಸಹ ಭರವಸೆಗಳನ್ನ ಕೊಡ್ತಾ ಈ ಸಂಘಟನಾ ವೇದಿಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಜನಪ್ರಿಯತೆ ಮತ್ತು ಸಂಘಟನಾ ಬಲವನ್ನು ಹೊಂದಲಿ ಅಂತ ಹೇಳ್ತಾ ನಾನು ಒಂದೆರಡು ಮಾತು.
ತಾಲೂಕು ಘಟಕದ ಪದಗ್ರಹಣ ಕಾರ್ಯಕ್ರಮಕ್ಕೆ ಜಿಲ್ಲಾ ಮತ್ತು ಮಧ್ಯ ಕನ್ನಡದ ಅಧ್ಯಕ್ಷ ವೀರೇಶ್ ಗೌಡರು ಈ ಒಂದು ಸಂಘಟನೆಯನ್ನ ಸೊರಬಕ್ಕೆ ತಂದವರೇ ಮೊದಲನೇ ವೀರೇಶ್ ಗೌಡರು ಅಂತ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀವಿ. ನಮ್ಮೆಲ್ಲ ಕರೆದು ನಾವು ಅನೇಕ ತಪ್ಪುಗಳನ್ನ ನಾವು ಮಾಡಲ್ಲ ಅಂದ್ರೂ ಸಹ ನೀವು ಒತ್ತಡ ಮಾಡಿ ಕಾರ್ಯಕ್ರಮಕ್ಕೆ ಮಾಡಬೇಕು, ಸಂಘಟನೆ ಬೆಳಿಬೇಕು, ವೀರಶೈವರೆಲ್ಲರೂ ಒಂದಾಗಬೇಕು, ಸಂಘಟನೆ ಒಂದು ಬಲಪಡಿಸಬೇಕು ಅಂತೇಳಿ ಗ್ರಾಮ ಘಟಕಗಳು, ಹೋಬಳಿ ಘಟಕಗಳು, ಈಗ ನಮ್ದು ಆಗಿದ್ದ ತಾಲೂಕು ಘಟಕ, ಜಿಲ್ಲಾ ನಮ್ಮ ನೂತನವಾಗಿ ನಮ್ಮ ಭಾಗದವರು ಉಪಾಧ್ಯಕ್ಷರಂತ ಕಳಿಸೋದು ಸದಾನಂದ ಗೌಡರಿಗೆ ನಮ್ಮ ಸೊರಬ ತಾಲೂಕು ಎಲ್ಲ ಸಂಘಟನಾ ಪದಾಧಿಕಾರಿಗಳಿಂದ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ, ಹಾಗೂ ನನ್ನ ಆತ್ಮೀಯ ಸ್ನೇಹಿತರು ಸಂಚಾಲಕರಾದ ಸಂದೀಪ್ ಅವರು, ಜಿಲ್ಲಾ ಸಂಚಾಲಕರು ಅವರಿಗೂ ಸಹ ಅಭಿನಂದನೆ ಸಲ್ಲಿಸುತ್ತಾ, ಹಾಗೂ ಸೊರಬದಲ್ಲಿ ಏನೇ ಕಾರ್ಯಕ್ರಮ ಆಗದಿದ್ರು ಗೌರವ ಅಧ್ಯಕ್ಷ ಅಂತ ನಿಜಗುಣ ಚಂದ್ರಣ್ಣವರು ಸಹಕಾರವನ್ನು ನಮಗೆ ಬಹಳ ತರ ಕೊಟ್ಟಿದ್ದಾರೆ. ಅವರು ಸಹ ನಾವು ಗ್ರೂಪ್ ಅಭಿನಂದನೆ ಸಲ್ಲಿಸ್ತಾ, ಹಾಗೂ ಟೌನ್ ವೀರಶೈವ ಸಂಘಟನಾ ವೇದಿಕೆ ಅಧ್ಯಕ್ಷರಾದಂಥ ನಮ್ಮ ಸ್ವಾಮಿಯವರು ಸಹ ನಮಗೆ ಬಹಳ ಆತ್ಮೀಯವಾಗಿ ಸಹಕಾರ ಕೊಡ್ತಾರೆ. ಮುಂದೆ ದಿನಗಳಲ್ಲಿ ಈ ಒಂದು ನಮ್ಮ ಸಂಘಟನೆಯನ್ನ ಬಲಪಡಿಸಕ್ಕೆ ಪ್ರತಿಯೊಬ್ಬ ಹೋಬಳಿ ಘಟಕದಿಂದ ಎಲ್ಲ ಅಧ್ಯಕ್ಷರನ್ನ ಮತ್ತು ಸದಸ್ಯರನ್ನ ಮಾಡಿದ್ದೇವೆ. ಇದೆಲ್ಲ ರೀತಿಯಲ್ಲಿ ಸಹ ಈ ಒಂದು ಸಂಘಟನೆ ಮುಂದುವರ್ಸ್ಕೊಂಡು ಮುಂದೆ ಬರೋ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮ ಘಟಕಗಳು, ಹೋಬಳಿ ಘಟಕಗಳನ್ನು ನೆರವೇರಿಸಿಕೊಂಡ ಎಲ್ಲರ ಸಹಕಾರದಿಂದ ವೀರಶೈವ ಲಿಂಗಾಯತ ಸಂಘಟನಾ ವೇದಿಕೆ ಸೊರಬದಲ್ಲಿ ಇನ್ನೂ ಅತಿ ಹೆಚ್ಚು ಬೆಳೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವರೆಲ್ಲ ಕೇಳ್ಕೊಂತ ನನ್ನ ಮಾತನ್ನು.
ಇವತ್ತು ತಾಲೂಕು ಘಟಕದ ಒಂದು ಪದಗ್ರಹಣ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಎಲ್ಲ ಹುಬ್ಳಿ ಘಟಕದ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು ಕೂಡ ಅತ್ಯಂತ ಉತ್ಸಾಹದಿಂದ ಬಂದು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಕ್ಕೆ ಅವರಿಗೆ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ, ಮುಂದಿನ ದಿನಗಳಲ್ಲಿ ಇದನ್ನ ಕಾರ್ಯಕ್ರಮಗಳಾಗಿರಲಿ, ನಮ್ಮ ಸಮಾಜದ ಸಂಘಟನೆ ಆಗಿರಲಿ, ಸದಸ್ಯತ್ವವನ್ನಾಗಲಿ ಇನ್ನೂ ಹೆಚ್ಚಾಗಿ ಇದೇ ರೀತಿ ಎಲ್ಲರೂ ಕೂಡ ಹೊಂದಾಣಿಕೆಯಿಂದ ನಾವೆಲ್ಲರೂ ಕೂಡ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು.
ಸಕ್ರಿಯವಾಗಿ ತೊಡಗಿಕೊಂಡು ವೀರಶೈವ ಲಿಂಗಾಯತನ್ನು ಒಗ್ಗೂಡಿಸುವುದು, ಸಂಘಟಿಸಿ ಸದಸ್ಯರನ್ನಾಗಿ ಮಾಡಿ ಅವರ ಕಲ್ಯಾಣಕ್ಕಾಗಿ ಶ್ರಮಿಸಬೇಕೆಂದು ಸೂಚಿಸಿದೆ. ಈ ನಿಟ್ಟಿನಲ್ಲಿ ಹೆಚ್ಚಿನ ಯಶಸ್ಸು ದೊರೆಯಲೆಂದು ತಮಗೆಲ್ಲರೂ ಶುಭ ಹಾರೈಸುತ್ತೇನೆ.